ಪ್ರಿಯ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಹೇಗಾದರೂ ಮೋಸಕ್ಕೆ ಗುರಿಯಾಗಬಹುದು. ಇದು ಸ್ನೇಹಿತರಿಂದಾಗಬಹುದು, ಕುಟುಂಬ ಸದಸ್ಯರಿಂದಾಗಬಹುದು ಅಥವಾ ಜೀವನದ ಬೇರೆ ಯಾವ ಕ್ಷಣದಲ್ಲಿ ಆದರೂ ಆಗಿರಬಹುದು. ಆದರೆ ಮೋಸ ಮಾಡಿದವರ ಮುಂದೆ ಮೌನವಾಗಿ ಆಟವಾಡಬೇಕು ಎಂಬ ಮಾತು ನಮ್ಮ ಹೃದಯಗಳಿಗೆ ಒಂದು ವಿಶೇಷ ಸಂದೇಶ ನೀಡುತ್ತದೆ. ಮೋಸಕ್ಕೆ ಗುರಿಯಾದಾಗ ನಮ್ಮಲ್ಲಿ ಮೂಡುವ ಪ್ರಥಮ ಪ್ರತಿಕ್ರಿಯೆ ಕ್ರೋಧ, ನೋವು, ಆಕ್ರೋಶ ಇವೆಲ್ಲ ಆಗಿರಬಹುದು. ಆದರೆ ಈ ಮಾತು ನಮಗೆ ಹೇಳುವುದು ನಮ್ಮ ಆಕ್ರೋಶವನ್ನು ತಡೆಹಿಡಿದು ಆ ಮೌನದಿಂದ ನಿಷ್ಕ್ರಿಯವಾಗಿ ನಿಲ್ಲುವುದಲ್ಲ. ಇದನ್ನು ನಾನು ತೀಕ್ಷ್ಣ ಬುದ್ಧಿಯ ಚಿಹ್ನೆ ಎಂದು ನೋಡುವೆನು. ಮೌನ ಎಂದರೆ ದುರ್ಬಲತೆ ಎಂದು ಬಹಳಷ್ಟು ಮಂದಿ ಭಾವಿಸಬಹುದು. ಆದರೆ ಸತ್ಯವೂ ಇಲ್ಲ, ಸಾಮರ್ಥ್ಯವೂ ಇಲ್ಲದವರು ಮಾತ್ರ ಮೋಸ ಮಾಡುತ್ತಾರೆ. ನಾವು ಮೋಸದಿಂದ ನಲುಗಿದಾಗ ಅದಕ್ಕೆ ಪ್ರತಿಸ್ಪಂದಿಸದೆ ಶಾಂತವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಹೊಂದಿದಾಗ ಮಾತ್ರ ನಾವು ಮೋಸ ಮಾಡುವವರಿಗಿಂತ ಶ್ರೇಷ್ಠರಾಗುತ್ತೇವೆ. ಮೌನವು ನಮಗೆ ಸತ್ವವಂತಿಕೆಯನ್ನು ನೀಡುತ್ತದೆ. ಅದು ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ. ಏಕೆಂದರೆ ನೀವು ಮೌನವಾಗಿರುವಾಗ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ, ನಿಮ್ಮ ಯೋಚನೆಗಳು ಹೆಚ್ಚು ಸ್ಪಷ್ಟವಾಗುತ್ತವೆ ಮತ್ತು ನೀವು ನಿಮ್ಮ ಮುಂದಿನ ಹೆಜ್ಜೆಯನ್ನು ಹೆಚ್ಚು ಬುದ್ಧಿವಂತಿಕೆಯಿಂದ ಇಡುವಂತೆ ಮಾಡುತ್ತವೆ. ನಾವು ಪ್ರತಿಸ್ಪಂದನೆ ನೀಡಲು ಮೊದಲಿಗೆ ಯೋಚನೆ ಮಾಡಬೇಕು. ಮೋಸ ಮಾಡಿದವರಿಗೆ ಪ್ರತಿಯಾಗಿ ತಕ್ಷಣವೇ ಪ್ರತ್ಯುತ್ತರ ನೀಡಿದರೆ ಅವರು ನಮ್ಮನ್ನು ಮತ್ತಷ್ಟು ಕೆಡಿಸುವ ಶಕ್ತಿ ಹೊಂದಬಹುದು. ಆದರೆ ಮೌನವಾಗಿರುವುದರಿಂದ ನೀವು ಅವರ ಕೃತ್ಯವನ್ನು ತಕ್ಕ ರೀತಿಯಲ್ಲಿ ಹತೋಟಿಯಲ್ಲಿಡಬಹುದು. ಮೌನದ ಮೂಲಕ ನಾವು ಮೋಸ ಮಾಡಿದವರಿಗೆ ಒಂದು ತೀಕ್ಷ್ಣ ಸಂದೇಶವನ್ನು ನೀಡುತ್ತೇವೆ. ನಾನು ನಿನ್ನ ಕೃತ್ಯಕ್ಕೆ ಪ್ರತಿಕ್ರಿಯಿಸಲಿಲ್ಲ, ಆದರೆ ನಾನು ಬುದ್ಧಿವಂತಿಕೆಯಿಂದ ನನ್ನ ಮುಂದಿನ ಹೆಜ್ಜೆಯನ್ನು ಇಡುತ್ತೇನೆ. ಅಂತಹ ಮೌನವು ನಮ್ಮ ಸ್ವಾಭಿಮಾನವನ್ನು ಉಳಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ನಾವು ಮತ್ತೊಬ್ಬರನ್ನು ಮುರಿಯಲು ಅಥವಾ ಅವರನ್ನೇ ಕೆಡಿಸಲು ಹೋಗದಾಗ ಅದು ನಮಗೆ ಮಾತ್ರವಲ್ಲ, ಇತರರಿಗೆ ಸಹ ಸಕಾರಾತ್ಮಕ ಸಂದೇಶವನ್ನು ನೀಡುತ್ತದೆ. ಹೀಗಾಗಿ ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ನಾವು ಮೋಸಕ್ಕೆ ಗುರಿಯಾದಾಗ ಮೌನವಾಗಿರಿ. ಅದು ದುರ್ಬಲತೆ ಅಲ್ಲ, ಬುದ್ಧಿವಂತಿಕೆಯ ಸಂದೇಶ ಸಂಕೇತ. ಮೋಸ ಮಾಡಿದವರು ತಮ್ಮದೇ ರೀತಿಯಲ್ಲಿ ತಪ್ಪುಗಳ ಪಾಠವನ್ನು ಕಲಿಯುತ್ತಾರೆ. ಆದರೆ ನೀವು ಮೌನವಾಗಿರುವುದರಿಂದ ತಮ್ಮ ಬುದ್ಧಿವಂತಿಕೆಯಿಂದ ಶಕ್ತಿಯನ್ನು ಪಸರಿಸುತ್ತೀರಾ. ಅಂತೆಯೇ ಈ ಮೌನ ಶಕ್ ಈ ಮೌನ ಎಂಬ ಶಕ್ತಿ ನಮ್ಮ ಜೀವನದಲ್ಲಿ ಹೆಚ್ಚಿನ ಶಾಂತಿಯನ್ನು, ಸಮಾಧಾನವನ್ನು ಮತ್ತು ಅತ್ಯುತ್ತಮ ಬುದ್ಧಿವಂತಿಕೆಯನ್ನು ತರಲು ಸಹಾಯ ಮಾಡುತ್ತದೆ. ನೀವು ಮಾಡಿದ ಪ್ರತಿ ಕೃತ್ಯವು ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಶ್ರೇಷ್ಠತೆಯನ್ನು ಶ್ರೇಷ್ಠತೆಯನ್ನು ತರುವಂತಾಗಲಿ. ಧನ್ಯವಾದಗಳು.